ಮಟನ್ನ ಕುದಿಯಾಕಿಟ್ಟೀನಿ. ಮಟನ್ ಕೈಮಾ ಮಾಡತ್ತೀನಿ ನೋಡ್ರಿ. ಜಾಸ್ತಿ.
ಇವತ್ತು ರಾತ್ರಿ ಊಟಕ್ಕೆ ನಮ್ಮ ಮನೆಗೆ ಗೆಸ್ಟ್ ಬರೋರಿದ್ದರು. ಹೀಗಾಗಿ ಸಾಯಂಕಾಲ ನಾನು ನಾನ್ ವೆಜ್ ಅಡುಗೆ ಎಲ್ಲ ಶುರು ಮಾಡಿದ್ದೆ ನೋಡಿರಿ. ಒಂದು ಕೆ ಜಿಯಷ್ಟು ನಾನು ಮಟನ್ನ ಸಾರು ಮತ್ತು ಅರ್ಧ ಕೆ ಜಿಯಷ್ಟು ಮಟನ್ ಕೀಮಾ ಮಾಡಾಕತ್ತಿದ್ದೆ. ಸೊ ನಾನ್ ವೆಜ್ ಅಡುಗೆ ಅಂದ್ರೆ ಗೊತ್ತಿರ್ತೈತಲ್ಲ ರೀ, ಭರ್ಜರಿ. ಅದ್ರ ಜೊತೆಗೆ ರೊಟ್ಟಿ ಮತ್ತು ಅನ್ನ ಇವೆರಡು ಥರ ಗ್ರೇವಿ ಇದ್ದು, ಒಂದು ಸಾರು ಮತ್ತು ಇನ್ನೊಂದು ಕೀಮಾ ಗ್ರೇವಿ ಇತ್ತು. ಸೊ ಇವೆರಡು ಪ್ರಿಪ್ರೇಷನ್ ಮಾಡಿಕೊಂಡು ಸಾಯಂಕಾಲ ಎಲ್ಲ ಕ್ಲೀನ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿ ಎಲ್ಲ ಇಟ್ಟಿದ್ದೆ ನೋಡಿರಿ. ಈಗ ನಾನ್ ವೆಜ್ ಮಾಡ್ಬೇಕಂದ್ರೆ ಸುಮಾರು ಒಂದು ತಾಸು ಮುಂಚೆ ನಾವು ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೊಂಡು ಹಚ್ಚಿಟ್ರೆ ಚಲೋ ಅನಿಸ್ತೈತಿ. ಮತ್ತು ಇದ್ರ ಜೊತೆಗೆ ನಮ್ಮ ಮನ್ಯಾಗ ಮತ್ತು ಹೆಚ್ಚಾಗಿ ಇಷ್ಟಪಡೋದಂದ್ರೆ ಜೋಳದ ರೊಟ್ಟಿನೇ ಇಷ್ಟಪಡ್ತಾರೆ. ಹೀಗಾಗಿ ನಾನು ಮೊದಲೇ ಎಲ್ಲ ರೊಟ್ಟಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಚಪಾತಿ ಅಂದ್ರೆ ಅಷ್ಟೊಂದು ಇಷ್ಟಪಡೋಂಗಿಲ್ಲ ನಾನ್ ವೆಜ್ ಜೊತೆಗೆ, ಅದು ನಮ್ಮ ಮನ್ಯಾಗ. ಸೊ ಹೀಗಾಗಿ ನಾನು ರೊಟ್ಟಿ ಎಲ್ಲ ಮೊದಲೇ ಮಾಡಿಟ್ಕೊಂಡಿದ್ದೆ. ಅದ್ರ ಜೊತೆಗೆ ನಾನು ಏನು ಮಾಡಿದ್ದೆ, ಮಸಾಲೆ ಎಲ್ಲ ರುಬ್ಕೊಂಡು ಎರಡಕ್ಕೂ ನೀಟಾಗಿ ಮಸಾಲೆ ಹಚ್ಚಿ ಇಟ್ಕೊಂಡಿದ್ದೆ. ಭಾಳಷ್ಟು ಸತಿ ಶೇರ್ ಮಾಡ್ಕೊಂಡೀನಿ ಅಂತ ಅಂದ್ಕೊಂಡೀನಿ. ಸೊ ಸ್ವಲ್ಪ ವ್ಲಾಗ್ನಾಗ ಅದು ನಿಮಗೆ ಡೀಟೇಲ್ ಏನಾದರೂ ರೆಸಿಪಿ ಬೇಕಿತ್ತಂದ್ರೆ ಹೇಳಿರಿ. ಮತ್ತೊಂದು ಸತಿ ನಾನು ಮಾಡುವಾಗ ಏನು ಯಾವ್ಯಾವ ಮಸಾಲೆ ಹಾಕ್ತೀನಿ ಮತ್ತು ಅನ್ನೋದನ್ನು, ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ತೀನಿ, ಏನು ಎತ್ತ ಎಲ್ಲ ಡೀಟೇಲಾಗಿ ಶೇರ್ ಮಾಡ್ಕೋತೀನಿ. ಜಸ್ಟ್ ಇವತ್ತು ನಾನು ವ್ಲಾಗ್ನಾಗ ಶೇರ್ ಮಾಡ್ಕೊಂಡ್ರಾತು, ಇವತ್ತು ರಾತ್ರಿ ಊಟಕ್ಕೆ ಏನೆಲ್ಲ ಮಾಡಾಕತ್ತೀನಿ ಅಂತಂದು ಹೇಳಿ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಕೆಲವೊಬ್ಬರಿಗೆ ವಿಡಿಯೋದಾಗ ಬರೋಕೆ ಇಷ್ಟ ಇರ್ತೈತಿ, ಕೆಲವೊಬ್ಬರಿಗೆ ಇಷ್ಟ ಇರಂಗಿಲ್ಲಲ್ರಿ. ಹೀಗಾಗಿ ನನ್ನ ರೂಟೀನು ಮತ್ತೇನು ಅದು ಬಾ ಬೇರೆ ಏನು ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಜಸ್ಟ್ ನಾನು ಗೆಸ್ಟ್ಗೆ ಊಟಕ್ಕೆ ಏನು ಮಾಡೀನಿ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಮುಂಜಾನೆದ್ದು ನನ್ನ ರೂಟೀನು ಏನು ಏನು ಮಾಡಾಕತ್ತೀನಿ, ಏನು ಎತ್ತ ಇಲ್ಲ ಅಂತ ಬೆಳಗಿನ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೋತೀನಿ. ಇದು ಜಸ್ಟ್ ಹಿಂದಿನ ದಿನ ಸಾಯಂಕಾಲ ನಾನು ಯಾವ ರೀತಿ ಅಡುಗೆ ಮಾಡಿದ್ದೆ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ.
ಇನ್ನು ಮಟನ್ ಸಾರು ಐತಲ್ರಿ, ಅದು ಕೆಲವೊಬ್ಬರು ಬೇರೆ ಬೇರೆ ಥರ ಮಾಡ್ತಾರೆ. ಚಾಪ್ಸ್ ಇದ್ರೆ ಅದೊಂದು ಥರ ಬೇರೆ ಮಾಡ್ತಾರೆ. ಮತ್ತು ಮೀಡಿಯಮ್ಮು ನಾವೇನು ಚಿಕನ್ ಪೀಸಸ್ ತೊಗೊಂಬಂದಿರ್ತೇವಲ್ಲ ಅದರದ್ದು ಗ್ರೇವಿ ಬೇರೆ ಮಾಡ್ತಾರೆ. ಸೊ ಬೇರೆ ಬೇರೆ ಥರ ಅದ್ರೊಳಗೆ ಮಾಡ್ತಾರೆ. ನಾನಿವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮನೆಯವರು ಮಟನ್ ಚಾಪ್ಸ ತೊಗೊಂಬಂದಿದ್ರು ಒಂದು ಕೆ ಜಿನ. ಅದನ್ನು ನಾನು ರೆಡ್ ಗ್ರೇವಿನ ಮಾಡೇನಿ ನೋಡಿರಿ. ಕೆಲವೊಬ್ಬರು ಗ್ರೀನ್ ಹಾಕಿ ಚಾಪ್ಸ್ ಬೇರೆ ಥರ ಗ್ರೇವಿನೂ ಮಾಡ್ತಾರೆ. ಸೊ ಅವ್ರವ್ರಿಗೆ ಯಾವ್ಯಾವ ಇಷ್ಟ ಐತಲ್ರಿ ಆ ರೀತಿ ಮಾಡ್ತಾರೆ. ಸೊ ನಮ್ಮ ಮನ್ಯಾಗ ಈ ರೀತಿ ಇಷ್ಟ ಆಗ್ತತಿ. ಸೊ ಈ ರೀತಿ ಮಾಡೋಕೆ ಹೇಳಿದರು ನಮ್ಮ ಮನೆಯವರು, ಹೀಗಾಗಿ ಮಾಡಾಕತ್ತೀನಿ ನೋಡಿರಿ. ನಿಮ್ಗೆ ಪರ್ಫೆಕ್ಟ್ ಏನಾದರೂ ರೆಸಿಪಿ ಬೇಕು ಅಂತಂದ್ರೆ ಇದರ ಎರಡರದ್ದು ಮತ್ತು ನಾನು ಒಂದು ಸತಿ ಸ್ಪೆಷಲಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ವಿಡಿಯೋ ಮಾಡೋ ಮುಂದೆ. ಯಾಕಂದ್ರೆ ಈಗ ಮನೆ ತುಂಬ ಗೆಸ್ಟ್ ಬರ್ತಾರೆ ಅಂತಂದ್ರೆ ನಾನು ಸ್ವಲ್ಪ ಭಾಳ ಬ್ಯುಸಿ ಇದ್ದೀನಿ ರೀ ಖರೆ ಹೇಳ್ಬೇಕಂದ್ರೆ. ಹೀಗಾಗಿ ಒಂದು ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ನಾನು ಮಾಡ್ಕೋತ ಮಾತಾಡ್ಬೇಕಂದ್ರೆ ನಮ್ಮ ಸಿದ್ದನ ಟಿ ವಿ ಆನು ಮತ್ತು ಮನೆಯೊಳಗೆ ಗಲಾಟೆ ಎಲ್ಲ ಹಿಂಗೆ ಮಾತಾಡೋದು ವಾಯ್ಸು ಅದು ಬರುತ್ತಲ್ರಿ. ಹೀಗಾಗಿ ನಾನು ಹಿಂದೆ ವಾಯ್ಸು ಕೊಡಕತ್ತೀನಿ ನೋಡಿರಿ. ಇನ್ನು ಆಲ್ರೆಡಿ ಇದನ್ನು ನಾನು ಒಗ್ಗರಣೆ ಹಾಕ್ಕೊಂಡಿರ್ತೀನಲ್ಲ, ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಮೂರಿಂದ ನಾಲ್ಕು ನಾನು ಸಿಟಿ ಕೂಗಿಸ್ಕೊತೀನಿ. ಯಾಕಂದರೆ ಚಾಪ್ಸ್ ಪೀಸ್ ಅಲ್ರಿ, ಹೀಗಾಗಿ ಮಟನ್ನು ನೋಡಿ ನಾವು ವಿಸಿಲನ್ನು ಹಾಕ್ಕೋಬೇಕಾಕತಿ. ಮೂರು ಇಲ್ಲ ಕೆಲವೊಂದು ಸತಿ ಮೂರು, ಕೆಲವೊಂದು ಸತಿ ನಾಲ್ಕು. ನಾನಿವತ್ತು ಮೂರು ಸಿಟಿ ಕೂಗಿಸ್ಕೋಬೇಕು ಅಂತ ಅಂದ್ಕೊಂಡಿನಿ. ಒಂದು ಸ್ವಲ್ಪ ಒಗ್ಗರಣೆ ಆದಮೇಲೆ ಚೆಂದಾಗಿ ಅದನ್ನ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡ್ಮೇಲೆ ಒಂದು ಮೂರರಿಂದ ನಾಲ್ಕು ಸಿಟಿ ಕೂಗಿಸ್ಕೊತೀನಿ. ಇವತ್ತು ಮಾತ್ರ ಮೂರು ಸಿಟಿ ಕೂಗಿಸ್ಕೊತೀನಿ. ಇನ್ನು ಒಂದು ಸೈಡು ನಾನು ಕೀಮಾ ಆಲ್ರೆಡಿ ಒಗ್ಗರಣೆ ಕೊಟ್ಟು ಎಲ್ಲ ಪಾತ್ರೆ ಒಳಗೆ ಸಣ್ಣಗೆ ಕುದಿಯೋಕೆ ಇಟ್ಕೊಂಡಿನಿ ನೋಡಿರಿ. ಯಾಕಂದ್ರೆ ಲೇಟ್ ಆಗಿಬಿಡ್ತಿ. ಮತ್ತು ಇನ್ನು ಇದನ್ನು ತಗೊಂಡಾದ್ಮೇಲೆ ಇನ್ನು ಅನ್ನನೂ ಮಾಡಬೇಕು. ಮತ್ತು ಆಲ್ರೆಡಿ ರೊಟ್ಟಿ ಅಂತೂ ಆಗ್ಯಾವು. ಇನ್ನು ಸಲಾಡೆಲ್ಲ ಕಟ್ ಮಾಡ್ಕೋಬೇಕು. ಸೊ ಈ ರೀತಿ ಎಲ್ಲ ನಂದು ತಯಾರಿ ನಡ್ದದ ನೋಡಿರಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನೆಲ್ಲ ಒಂದು ಕೆ ಜಿ ಮಸಾಲೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಆಲ್ರೆಡಿ ನಾನು ಏನದು ಧನಿಯಾ ಕಾಳು ಮತ್ತು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಎಲ್ಲ ತೊಗೊಂಬಂದಿದ್ದೆ. ಮತ್ತು ಏನದು ಮಸಾಲೆ ಎಲ್ಲನೂ ತೊಗೊಂಬಂದಿದ್ದೆ. ಹೀಗಾಗಿ ಇನ್ನು ಹುರ್ಕೊಂಡು ರೆಡಿ ಮಾಡಿದ್ರಾತು ಅಂತಂದು ಹೇಳಿ ನಿನ್ನೆ ರಾತ್ರಿ ಎಲ್ಲ ಗೆಸ್ಟ್ ಅಂತೂ ಊಟ ಮಾಡಿ ಹೋದ್ರಲ್ರಿ. ಹೀಗಾಗಿ ಬೆಳಗ್ಗೆ ನಾನು ಸ್ವಲ್ಪ ಈ ಕೆಲಸ ಮಾಡಾಕತ್ತಿದ್ದೆ. ಯಾಕಂದರೆ ಇನ್ನು ಸಿದ್ದನ ಸ್ಕೂಲ್ ಶುರುವಾತಂದ್ರೆ ನನಗೆ ಆಗಂಗೂ ಇಲ್ಲ. ಮತ್ತು ಮತ್ತು ಮಳೆ ಅದು ಬಂತು ಅಂದರೆ ಇನ್ನು ಮಸಾಲೆ ಮತ್ತು ಈ ರೀತಿ ಹಪ್ಪಳ ಸಂಡ್ಗೆ ಮಾಡೋಕೆ ಚಲೋನೂ ಅನ್ಸಂಗಿಲ್ಲಲ್ರಿ. ಹೀಗಾಗಿ ಇವತ್ತು ಮಾಡ್ಕೊಂಡ್ರಾತು ಅಂತಂದು ಹೇಳಿ ಎಲ್ಲ ನಾನು ಮಸಾಲೆನ ಬೆಳಗ್ಗೆ ಸ್ವಲ್ಪ ಮಾರ್ನಿಂಗ್ ರೂಟೀನ್ ಮುಗಿದ ಮೇಲೆ ಎಲ್ಲ ನಾನು ಪಟ ಪಟ ಹುರ್ಕೊಂಡ್ರಾತು ಅಂತಂದು ಹೇಳಿ ಹುರ್ಕೊಳಕತ್ತೀನಿ ನೋಡಿರಿ. ಒಂದು ವರ್ಷಕ್ಕೆ ಆಗಷ್ಟು ನಾನು ಮಸಾಲೆ ಪೌಡರನ್ನು ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದು ಸಾರಿಗೆ ಮತ್ತು ಪಲ್ಯಕ್ಕೆ ಎರಡಕ್ಕೂ ನಾನು ಯೂಸ್ ಮಾಡ್ತೀನಿ. ಮತ್ತು ಮಸಾಲೆ ಖಾರ ಮಾಡಬೇಕಾದ್ರೆ ಒಂದು ಸ್ವಲ್ಪ ಇದನ್ನು ಆ್ಯಡ್ ಮಾಡಿಕೊಂಡು ಮತ್ತು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಇರುತ್ತಲ್ಲ ರೀ, ಕೊಬ್ಬರಿ ಅದನ್ನ ಅದನ್ನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಈಗ ಫಸ್ಟ್ ಈ ರೀತಿ ಎಲ್ಲ ಮಸಾಲೆ ಮಾಡಿ ಇಟ್ಕೊಳಕತ್ತೀನಿ. ಸೊ ಹುರಿಯಬೇಕಾದ್ರೆ ಜಸ್ಟ್ ನಾನು ಶೇರ್ ಮಾಡ್ಕೊಳಕತ್ತೀನಿ. ಇದನ್ನು ಸಹ ನಿಮಗೆ ಡೀಟೇಲಾಗಿ ಎಷ್ಟೆಷ್ಟು ಯಾವ ರೀತಿ ಕ್ವಾಂಟಿಟಿ ಹಾಕಬೇಕು ಅಂದ್ರೆ ಮತ್ತು ನಾನು ನೆಕ್ಸ್ಟ್ ಯಾವಾಗಾರ ಮಾಡಿದಾಗ ಶೇರ್ ಮಾಡ್ಕೋತೀನಿ. ಜಸ್ಟ್ ಈ ವರ್ಷದ್ದು ಮಸಾಲೆ ಮಾಡಕತ್ತೀನಿ ನೋಡಿರಿ, ಹೀಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಫಸ್ಟ್ ಟೈಮು ನಾನು ಒಂದು ಕೆ ಜಿ ಮಸಾಲಾನ ಮಾಡಿದ್ದನ್ನು ಶೇರ್ ಮಾಡ್ಕೊಳಕತ್ತೀನಿ ಅಂತ ಅಂದ್ಕೊಂಡಿನಿ ನನ್ನ ಚಾನಲ್ ಒಳಗೆ. ಹೋದ ವರ್ಷ ಅದು ನಾನು ಊರ ಕಡೆಗೆ ಹೋದಾಗ ಅದು ಮಾಡ್ಕೊಂಬಂದಿದ್ದೆ. ಎಲ್ಲ ಮಸಾಲೆ ಏನು ನಿಮಗೆ ತೋರಿಸಿದ್ದಲ್ರಿ, ಸೊ ಸ್ವಲ್ಪ ಅದನ್ನೆಲ್ಲ ನಾನು ಚೆಂದಾಗಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಎಣ್ಣೆ ಹೆಚ್ಚೇನು ಹುರಿದಿಲ್ಲ ರೀ. ಈಗ ಚೆಂದಾಗಿ ಮಿಕ್ಸ್ ಮಾಡಿದ ಮೇಲೆ ತಣ್ಣಗಾಗಕ್ಕೆ ಬಿಟ್ಟೀನಿ. ಇನ್ನು ಇದನ್ನ ಹೋಗಿ ಕುಟ್ಟಿಸ್ಕೊಂಬರ್ಬೇಕು. ಹಂಗೆ ನಿಮ್ಮ ಜೊತೆಗೆ ಇವತ್ತಿನ ಏನೆಲ್ಲ ಆತು ಇವತ್ತಿನ ದಿನ ಅಂದ್ರೆ ಶೇರ್ ಮಾಡ್ಕೋತೀನಿ ರೀ. ಜಸ್ಟ್ ತಣ್ಣಗಾಗಕ್ಕೆ ಬಿಟ್ಟೀನಿ.
ಎಲ್ಲ ಹುರಿದೆ ನೋಡ್ರಿ. ಸೊ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ರೆಡಿ ಮಾಡ್ಕೊಂಡಿನಿ, ಪಟ ಪಟ ಹೋಗಿ ಕುಟ್ಟಿಸ್ಕೊಂಬರ್ತೀನಿ. ಗಿರಣಿ ಅಂತ ನೋಡ್ರಿ, ಕುಟ್ಟಿಸ್ಕೊಂಬರ್ತೀನಿ. ಚಲೋ ಕುಟ್ಕೊಡ್ತಾರೆ. ನಾನು ಫಸ್ಟ್ ಟೈಮ್ ಖಾರ ಏನು ಕುಟ್ಟಿಸಿದ್ನಲ್ಲ, ಆ ಬ್ಲಾಗ್ ಶೇರ್ ಮಾಡ್ಕೊಂಡಿದ್ನಲ್ಲ, ಅಲ್ಲೇ ತೊಗೊಂಡು ಹೋಗ್ತೀನಿ. ಯಾಕಂದರೆ ಮತ್ತು ಸಿದ್ದಂದು ರಿಸಲ್ಟು ಸ್ಕೂಲ್ ಚಲೋ ಆಯ್ತು ಅದು ಇದು ಅಂದರೆ ಮತ್ತೆಲ್ಲ ಬುಕ್ಸ್ ತೊಗೊಂಬರೋದು, ರಿಸಲ್ಟಿಂದು ಮತ್ತು ಸ್ಕೂಲಿಂದು ಎಲ್ಲ ಶುರು ಆಯ್ತು ಅಂತಂದ್ರೆ ಟೈಮ ಆಗಲ್ಲದ, ಟೈಮ ಸಿಗಂಗಿಲ್ಲ. ಅದು ಒಂದು ಮತ್ತು ಹಬ್ಬನೂ ಶುರು ಆಗ್ತದಲ್ರಿ. ಹೀಗಾಗಿ ಇದು ಒಂದು ಕೆಲಸ ಆಯ್ತು ಅಂತಂದ್ರೆ ಆಲ್ಮೋಸ್ಟ್ ನನ್ನ ಕೆಲಸನ ಮುಗ್ದಂಗೆ ಆಕತಿ. ಮತ್ತು ಚಿಪ್ಸ್ ಒಂದು ಹೋಗ್ತೀನಿ ಆಶಾನ ಮನೆಗೆ ಮಾಡೋಕೆ. ಸೊ ಅದನ್ನು ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಈಗ ಮಸಾಲೆ ಗಿರಣಿ ಹಾಕಿಸ್ಕೊಂಬರ್ತೀನಿ. ನೀನು ಮನೆಗಿರಪ್ಪ. ಹಾಂ, ಬೆಳಗ್ಗೆ ಬೆಳಗ್ಗೆ ಹೋದಂದ್ರೆ ಅಲ್ಲಿ ಅಷ್ಟು ರಶ್ ಇರಂಗಿಲ್ಲಲ್ರಿ. ಹೀಗಾಗಿ ಲಘುನ ಹೋಗಿ ಕುಟ್ಟಿಸ್ಕೊಂಡು ಬರ್ತೀನಿ. ಹಾಂ, ಮತ್ತು ಇರ್ತಾನೆ ರೀ ಹಂಗೆ ನಮ್ಮ ಸಿದ್ದಂದು ರಿಸಲ್ಟ್ ಬರೋದೈತಿ, ರಿಸಲ್ಟಿಂದು ಬುಕ್ಸು ಎಲ್ಲ. ಮತ್ತು ನೀನು ರಿಸಲ್ಟ್ ಏನಾಯ್ತು ಎಲ್ಲ ಹೇಳ್ಬೇಕು, ಹೌದಿಲ್ಲ? ಸೊ ನಡೀರಿ, ಹೋಗಿ ಹಾಕಿಸ್ಕೊಂಡು ಬರ್ತೀನಿ. ಬಿಡಿತು ಖರೆ ಅಂದರೆ ಒಂದು ಹದಿನೈದು ದಿನ ರಜೆ ಇತ್ತು. ಇವನ ಜೊತೆ ಚಲೋ ಚಲೋ ಬ್ಲಾಗ್ ಮಾಡ್ಬೇಕು ಅಂತಂದು ಅಂದ್ಕೊಂಡಿದ್ದೆ. ಹಿಂಗೆ ಇವನು ಹೆಲ್ತ್ ಅಪ್ಸೆಟು, ನಂದು ಹೆಲ್ತ್ ಅಪ್ಸೆಟು. ಹಿಂಗಾದ ತಕ್ಷಣ ಏನೋ ಸರಿಯಾಗಿ ಬ್ಲಾಗ ಮಾಡೋಕ್ಕಾಗಲಿಲ್ಲ ಆ್ಯಕ್ಚುಲಿ ರಜೆ ಇದ್ದಾಗ. ಈಗ ಮತ್ತೆ ಏಪ್ರಿಲ್ ತಿಂಗಳು ಫುಲ್ ರ ಇದು ಅಲ್ರಿ, ಏನದು ಸ್ಕೂಲು, ಮತ್ತು ಮೇದಾಗ ರಜೆ ಇರುತ್ತಲ್ಲ ನೋಡೋಣ. ಮತ್ತೆ ಅವಾಗ ಊರಿಗೆ ಹೋದಂದ್ರೆ ಊರಿನ ಬ್ಲಾಗ್ ಅಂತ ಬಂದ ಬರ್ತಾವೆ. ಹ್ಞೂ, ಊರಿಗೆ ಹೋಗೋದೈತಲ್ಲಪ್ಪ. ನನ್ನ ಕುಡಿಸ್ಕೊಂಬರ್ತೀನಿ. ನಾನೀಗ ಹೋದ್ರೆ ನನ್ನ ನನ್ನ ವಿಡಿಯೋ ತೆಗಿತಾನೆ, ಬಾಬಾ ಮೊಬೈಲ್ ತೊಗೊಂಡು ವಿಡಿಯೋ ತೆಗಿ, ನಾನು ಈಗ ತೊಗೊಂಡು ಹೋಗಿರ್ತೀನಿ. ನಮ್ಮ ಸಿದ್ದು ಎಲ್ಲ ಮನ್ಯಾಗ ಹಂಗೆ ಎಲ್ಲ ವಿಡಿಯೋ ಶೂಟ್ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡ್ತಾನೆ ರೀ. ಮೇಲೆ ಚಂದ ತೆಗಿತಾನ. ಇಲ್ಲಾಂದ್ರೆ ನಾನು ನಂದೇನಾರು ತಗೋಬೇಕಿತ್ತಂದ್ರೆ ನಿಮ್ಗೆ ಗೊತ್ತಲ್ರಿ, ಫಸ್ಟ್ ಎಲ್ಲ ಟ್ರೈಪಾಡಿ ಹಾಕಿ ಇಟ್ಟು ಮತ್ತೆ ಹೋಗೋದು, ಕಟ್ ಎಡಿಟಿಂಗ್ ಮಾಡೋದು, ಅದು ಇದು ಎಲ್ಲ ಮತ್ತೆ ಕಟ್ ಮಾಡಿ ಮಾಡಿ ಮಾಡಬೇಕು. ನಮ್ಮ ಸಿದ್ದು ಇದ್ದ ಅಂದ್ರೆ ನನ್ನ ವಿಡಿಯೋ ತೆಗಿಯೋಕೆ ಭಾಳ ಈಸಿ ಆಗ್ತದೆ ಅವನಿಗೆ. ನಾನು ಒಬ್ಬಕ್ಕೆ ತಗೋಬೇಕಂದ್ರೆ ಹಿಂಗೆ ಒಂದು ಹತ್ರ ನಿಂತ್ಕೊಂಡು ಮಾತಾಡ್ಬೇಕು, ಇಲ್ಲಾಂದ್ರೆ ಹಿಂಗೆ ಹಿಡ್ಕೊಂಡು ಮಾತಾಡೋದಾಕತಿ. ಹೊರಗಡೆ ಏನಾರು ಹೋದ್ವಿ ಅಂದ್ರೆ ನಮ್ಮ ಸಿದ್ದು ಚಲೋ ತೆಗಿತಾನೆ ಬ್ಲಾಗ್ಸ್.
ವಿಡಿಯೋನ. ಸೊ ನಡೀರಿ, ಕುಟ್ಟಿಸ್ಕೊಂಬರ್ತೀನಿ ಬಾ.
ಇನ್ನು ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಹೊಂಟಿ ನೋಡಿರಿ, ಕುಟ್ಟಿಸ್ಕೊಂಬಂದ್ರೆ ಆತು ಅಂತ. ಬೆಳಗ್ಗೆ ಹೋದ್ರೆ ಸ್ವಲ್ಪ ರಶ್ನೂ ಇರೋಂಗಿಲ್ಲ, ಬೇಗನೆ ಕುಟ್ಟಿ ಕೊಡ್ತಾರಲ್ರಿ. ಇನ್ನು ಮಧ್ಯಾಹ್ನ ಅಂತಂದ್ರೆ ಬಿಸಿಲು ಬೇರೆ, ಮತ್ತು ಸಾಯಂಕಾಲ ಎಲ್ಲ ರಶ್ ಆಗಿಬಿಡ್ತೈತಿ. ಯಾಕಂದ್ರೆ ಈಗ ಬ್ಯಾಸ್ಗೆ ಸೀಸನ್ನಾಗ ಎಲ್ಲರೂ ಮಸಾಲೆ ಮಾಡಿಸೋರು, ಅರ್ಶಿಣ ಪುಡಿ, ಧನಿಯಾ ಪುಡಿ ಮತ್ತು ಖಾರದ ಪುಡಿ ಈ ರೀತಿ ಎಲ್ಲ ಮಾಡಿಸೋದು ಮಾಡಿಸ್ ಮಾಡಿಸೋರು ಇದ್ದೇ ಇರ್ತಾರಲ್ರಿ ಹೆಣ್ಮಕ್ಳು. ಸೊ ಹೀಗಾಗಿ ಭಾಳ ಅಂದ್ರೆ ಭಾಳ ರಶ್ ಇರ್ತೈತಲ್ಲೇ. ನಮ್ಮ ಮನೆಯಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟ್ರ್ ಆಗ್ತಾನೆ ಅಷ್ಟು ದೂರ ಐತಿ. ಸೊ ಅಲ್ಲಿಗೆ ನಾನು ಹೋಗಿ ಕುಟ್ಟಿಸ್ಕೊಂಬರ್ತೀನಿ. ಮತ್ತು ಖಾರ ಎಲ್ಲಿ ಕುಟ್ಟಿಸ್ಕೊಂಬಂದಿದ್ದೆಲ್ಲ ಅಲ್ಲೇ ಕುಟ್ಟಿಸ್ಕೊಂಬರಕತ್ತೀನಿ ರೀ ನಾನು. ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ನಾನು ಖಾರ ಎಲ್ಲಿ ಕುಟ್ಟಿಸ್ಕೊಂಬಂದೀನಿ ಅಂತ ನೋಡಿರ್ಬೋದು. ಸೊ ಅಲ್ಲೇ ಅಲ್ಲಿಗೆ ಹೊಂಟೀನಿ ರೀ. ಈಗ ಬಿಸಿಲಾಗರಾಗ ಬಂದುಬಿಡ್ತೀನಿ ಅಂತಂದು ಹೇಳಿ ಹೊರಟೀನಿ ನೋಡಿರಿ. ಇವತ್ತು ಮಾಡಬೇಕು ನಾಳೆ ಮಾಡ್ಕೋಬೇಕು ಅನ್ಕೋತ ಇವತ್ತು ಕಾಲು ಕೊಡೆ ಬಂತು ನೋಡಿರಿ. ಖರೆ ಹೇಳ್ಬೇಕಂತಂದ್ರೆ ಒಂದು ವಾರದಿಂದ ನಾನು ಇದಕ್ಕೆ ಕಾಯಕತ್ತಿದ್ದೆ, ಟೈಮ ಸಿಗ್ವಲ್ದಾಗಿತ್ತು. ಮತ್ತು ಇನ್ನು ನಾಳೆ ಆಶನ್ ಮನೆಗೆ ಹೋಗಿ ಚಿಪ್ಸು ಅದು ಎಲ್ಲ ಮಾಡ್ಕೊಂಬರಬೇಕು, ಅದನ್ನು ವ್ಲಾಗ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಸೊ ಬಿಸಿಲಾಗೋದ್ರಾಗ ಹೋಗಿ ಬಂದ್ರಾತು ಅಂತ ಹೊರಟೀನಿ ನೋಡಿರಿ. ಇನ್ನು ನಮ್ಮ ಸಿದ್ದು ಮನ್ಯಾಗಿದ್ದಂದ್ರೆ ನಂಗೆ ಖರೆ ಹೇಳ್ಬೇಕಂದ್ರೆ ವಿಡಿಯೋ ತೆಗಿಯೋ ಮುಂದೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾನೆ ನೋಡಿರಿ. ಈ ರೀತಿ ಎಲ್ಲ ನಮ್ಮ ಮನೆಯವ್ರ ಮೊಬೈಲ್ ತೊಗೊಂಡು ಮತ್ತು ಕೆಳಗಡೆ ಬಂದು ಎಲ್ಲ ವಿಡಿಯೋ ಕ್ಲಿಪ್ಸ್ ತೊಗೊಂಡು ಮತ್ತು ನನ್ನ ಮೊಬೈಲಿಗೆ ಹಾಕ್ತಾನೆ ಅವನು. ಸೊ ಈ ರೀತಿ ಅವನು ಹೆಲ್ಪ್ ಮಾಡ್ತಾನೆ. ಮಕ್ಕಳಿದ್ರೆ ಎಷ್ಟು ಇದಾಗ್ತೈತೆ ನೋಡಿರಿ, ನಾವು ಒಬ್ಬರೇ ಗುದ್ದಾಡ್ಬೇಕಂದ್ರೆ ಭಾಳ ಕಷ್ಟ ಆಗ್ತೈತಿ. ಸೊ ವ್ಲಾಗ್ ಮಾಡೋದು ಅಷ್ಟು ಸುಲಭ ಅಲ್ರಿ ಖರೆ ಹೇಳ್ಬೇಕಂತಂದ್ರೆ. ಯಾರಾದರೂ ಒಬ್ರು ಇರಬೇಕು ವಿಡಿಯೋ ಶೂಟ್ ಮಾಡೋಕೆ, ಇಲ್ಲ ಅಂದ್ರೆ ನಮ್ಮಷ್ಟಕ್ಕೆ ನಾವು ತಗೋಬೇಕಂದ್ರೆ ಭಾಳ ಪರದಾಡ್ಬೇಕಾಕತಿ. ನಿಮಗೆ ಅನಿಸತಿ ಏನು ಹತ್ತು ಹತ್ತು ಹದಿನೈದು ನಿಮಿಷದ ವ್ಲಾಗ್, ಆದ್ರೆ ಶೂಟ್ ಮಾಡೋದು ಭಾಳ ಕಷ್ಟ ಆಗ್ತೈತೆ ರೀ. ಮಸಾಲೆ ಪೌಡರು ಎಲ್ಲ ಕುಟ್ಟಿಸ್ಕೊಂಬಂದು ನೋಡ್ರಿ, ಸುಮಾರು ಒಂದು ಒಂದು ಕಾಲು ತಾಸನ ಆಯ್ತು. ಸ್ವಲ್ಪ ಜಲ್ದಿನೇ ಹೋಗಿದ್ನಲ್ರಿ, ಹೀಗಾಗಿ ನಂದು ಫಸ್ಟ್ ಕೊಟ್ಟಾಗ ತೊಗೊಂಡ್ರು. ಇನ್ನು ಯಾರು ಅಷ್ಟು ಜನನೂ ಬಂದಿರಲಿಲ್ಲ. ಹಿಂಗೆ ಆ ಸೈಡಿಗೆ ಒಂದು ಈ ಸೈಡಿಗೆ ಒಂದು ಕುಟ್ಟ ಮಷೀನ್ ಅದಾವು. ಮತ್ತು ಈಗ ಬ್ಯಾಸ್ಗೆ ಅಂದ್ರೆ ಭಾಳಷ್ಟು ಜನ ಇವೆಲ್ಲ ಶಾವ್ಗೆ ಅದು ಮಾಡಿಸೋರು ಇದ್ದೇ ಇರ್ತಾರಲ್ರಿ. ಮಸಾಲೆ ಪುಡಿ, ಧನಿಯಾ ಪುಡಿ, ಅರ್ಶಿಣ ಪುಡಿ ಮತ್ತು ಮಸ ಏನಿದು ಕಾಂದ ಮಸಾಲ ಅಂತ ಈ ರೀತಿ ಭಾಳ ವೆರೈಟಿ ಮಾಡಿಸ್ತಾರೆ ರೀ ಇಲ್ಲಿ ಖರೆ ಹೇಳ್ಬೇಕಂದ್ರೆ. ಹೀಗಾಗಿ ನಾನು ಬೆಳಗ್ಗೆನ ಪ್ಲ್ಯಾನ್ ಮಾಡಿಕೊಂಡು ಬೇಗನೆ ಹೋದ್ರಾತು ಅಂತ ಹೋಗಿದ್ದೆ. ಬಂದ ತಕ್ಷಣ ನಮ್ಮ ಸಿದ್ದುಗೆ ಸ್ಯಾಂಡ್ವಿಚ್ ಬೇಕಾಗಿತ್ತು. ಯಾಕಂದ್ರೆ ಬೆಳಿಗ್ಗೆ ನಾನು ಬೇಗನೆ ಹೋಗಿದ್ದೆಲ್ಲ, ನಾಷ್ಟ ಏನೂ ಮಾಡಿದ್ದಿಲ್ಲ, ಲೇಟಾಗೇ ನಾ ಎದ್ದಿದ್ದಲ್ರಿ. ಹೀಗಾಗಿ ಇನ್ನು ಮಧ್ಯಾಹ್ನಕ್ಕೆ ಅಂತಂದು ಹೇಳಿ ಅದ್ರ ಜೊತೆಗೇನೆ ನಾನು ಮೊನ್ನೆ ಡಿಮಾರ್ಟಿಗೆ ಹೋದಾಗ ನಾನು ಫಾಲೂದಾ ರೆಡಿ ಮಿಕ್ಸನ್ನು ತೊಗೊಂಬಂದಿದ್ದೆ. ಇದು ಆ್ಯಕ್ಚುಲಿ ಕೇಸರ್ ಪಿಸ್ತಾ ಫ್ಲೇವರ್ ಅಂತ ಅಂದ್ಕೊಂಡೀನಿ. ಹೌದು ನೋಡಿರಿ, ಅದು ಕೇಸರ್ ಪಿಸ್ತಾ. ನನಗೂ ಅಷ್ಟು ಗೊತ್ತಿರಲಿಲ್ಲ, ನಮ್ಮ ಸಿದ್ದು ತೊಗೊಂಡಿದ್ದ. ಸೊ ಕೇಸರ್ ಪಿಸ್ತಾದ್ದು ಫ್ಲೇವರ್ ಐತಿ. ಇದು ಒಂದು ಸ್ವಲ್ಪ ಗ್ರೀನ್ ಮೇಲೆ ಕಾಣಿಸ್ತತಿ, ಹಾಲನ್ಯಾಗ ಹಾಕ್ತೀವಲ್ಲ ಗ್ರೀನ್ ಕಾಣಿಸ್ತತಿ ಇದು. ಸೊ ಅವನಿಗೆ ಭಾಳ ಲೈಕ್ ಆಗ್ತೈತಿ. ಹೀಗಾಗಿ ಅದನ್ನು ಒಂದು ಸ್ವಲ್ಪ ನಾನು ಸೈಡಿಗೆ ಮಾಡೋಕ್ಕಿಟ್ಟಿದ್ದೆ. ಇದನ್ನು ನಾನೇನು ಮಾಡ್ತೀನಿ ಅಂದ್ರೆ ಬಿಸಿ ಹಾಲು ಇರುತ್ತಲ್ಲ, ಒಂದು ಮುಕ್ಕಾಲು ಲೀಟ್ರ್ ಹಾಲು ಕುದಿಯೋಕೆ ಇಟ್ಟಿರ್ತೀನಿ ನಾನು. ಹೆಚ್ಚು ಕಮ್ಮಿ ಅಂದ್ರೆ ಒಂದು ಮುಕ್ಕಾಲು ಲೀಟ್ರ್ ಲೀಟ್ರ್ ಇಟ್ಕೊಂಡಿರ್ತೀನಿ ಹಾಲು ಕುದಿಯೋಕೆ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಈ ಮಿಕ್ಸ್ ರೆಡಿ ಮಿಕ್ಸ್ ಇರುತ್ತಲ್ಲ ರೀ, ಹಾಲು ಚಂದ ಕುದ್ದ ಮೇಲೆ ಇದನ್ನ ಹಾಕ್ಕೊಂಡು ತಿರುಗಿಸ್ಬಿಡ್ತೀನಿ. ಒಂದು ಐದು ನಿಮಿಷ ರೆಡಿ ಮಿಕ್ಸ್ ಹಾಕಿಂದ ಮತ್ತೆ ಕುದಿಸ್ಕೋತೀನಿ. ಇದಾದಮೇಲೆ ಕುದಿಸಿರ್ತೀವಲ್ಲ ನಾವು, ಅಷ್ಟು ತಣ್ಣಗಾಗಕ್ಕೆ ಬಿಡ್ಬೇಕು ರೀ. ತಣ್ಣಗಾದ್ಮೇಲೆ ಫ್ರಿಜ್ಜಿನಾಗಿಟ್ಟು ನಮಗೆ ಅದ್ರ ಮೇಲೆ ಯಾವ ಥರ ಫ್ಲೇವರ್ದು ಐಸ್ ಕ್ರೀಮ್ ಇಷ್ಟನೋ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬೇಕಂದ್ರೆ ಮತ್ತೆ ಇನ್ನೂ ಸ್ವಲ್ಪ ಡ ಡ್ರೈ ಫ್ರೂಟ್ಸು ಅದು ಇದು ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡ್ಕೊಂಬಿಟ್ರೆ ಇದು ಫಾಲೂದ ರೆಡಿ ಮಿಕ್ಸ್ ರೆಡಿ ಆಗ್ತದೆ ನೋಡಿರಿ. ಸೊ ಅದನ್ನು ನಾನು ಮಾಡಾಕತ್ತೀನಿ. ಸೊ ಇವತ್ತಿನ ದಿನ ಹಿಂಗಿತ್ತು ನೋಡಿರಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.